ಉದ್ಯೋಗಾಕಾಂಕ್ಷಿಗಳಿಗೆ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಇಲ್ಲಿ ಮೂರು ವರ್ಷಗಳ ವಯೋಮಿತಿಯನ್ನು ಸಡಿ ಸಡಿಲಿಕೆ ಮಾಡಿ ಸರ್ಕಾರ ಆದೇಶವನ್ನು ಮಾಡಿದೆ. ಇಲ್ಲಿ ಮೂರು ವರ್ಷ ನಿಮಗೆ ಸಡಿಲಿಕೆ ಮಾಡ್ತಾ ಇದ್ದೀನಿ ವಯೋಮಿತಿಯನ್ನು ಅಂಥೇಳಿ ಸರ್ಕಾರ ಆದೇಶ ಮಾಡಿರೋದು. ರಾಜ್ಯ ಸರ್ಕಾರದ ಎಲ್ಲ ನೇಮಕಾತಿಗಳಲ್ಲೂ ಕೂಡ, ಯಾವುದೋ ಒಂದು ಎರಡು ಅಂತಲ್ಲ, ಏನೇನು ರಾಜ್ಯ ಸರ್ಕಾರದ ಕಡೆಯಿಂದ ಉದ್ಯೋಗ ಅಂತ ಇದೆಯೋ ಅಂತ ಎಲ್ಲ ಕೆಲಸಗಳಲ್ಲಿಯೂ ಕೂಡ ಮೂರು ವರ್ಷ ಸಡಿಲ ಮಾಡಿ ಈ ಒಂದು ಆದೇಶವನ್ನು ಮಾಡಲಾಗಿದೆ. ಎಲ್ಲ ಪ್ರವರ್ಗಗಳಿಗೆ ಸೇರಿದಂಥ ಅಭ್ಯರ್ಥಿಗಳಿಗೆ ಇದು ಅನ್ವಯ ಆಗ್ತಾ ಇದೆ. ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ನೇರ ನೇಮಕಾತಿಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಹಿಂದೆ ಹೊರಡಿಸಿದಂತಹ ಎರಡು ವರ್ಷಗಳ ಸಡಿಲಿಕೆ ಆದೇಶವನ್ನು ಇದೀಗ ವಾಪಸ್ ಪಡೆದು ಅದನ್ನು ಮೂರು ವರ್ಷಕ್ಕೆ ಹೆಚ್ಚಿಸಿದೆ ಸರ್ಕಾರ. ಉದ್ಯೋಗಾಕಾಂಕ್ಷಿಗಳಿಗೆ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಇಲ್ಲಿ ಮೂರು ವರ್ಷಗಳ ವಯೋಮಿತಿಯನ್ನು ಸಡಿ ಸಡಿಲಿಕೆ ಮಾಡಿ ಸರ್ಕಾರ ಆದೇಶವನ್ನು ಮಾಡಿದೆ. ಇಲ್ಲಿ ಮೂರು ವರ್ಷ ನಿಮಗೆ ಸಡಿಲಿಕೆ ಮಾಡ್ತಾ ಇದ್ದೀನಿ ವಯೋಮಿತಿಯನ್ನು ಅಂಥೇಳಿ ಸರ್ಕಾರ ಆದೇಶ ಮಾಡಿರೋದು. ರಾಜ್ಯ ಸರ್ಕಾರದ ಎಲ್ಲ ನೇಮಕಾತಿಗಳಲ್ಲೂ ಕೂಡ, ಯಾವುದೋ ಒಂದು ಎರಡು ಅಂತಲ್ಲ, ಏನೇನು ರಾಜ್ಯ ಸರ್ಕಾರದ ಕಡೆಯಿಂದ ಉದ್ಯೋಗ ಅಂತ ಇದೆಯೋ ಅಂತ ಎಲ್ಲ ಕೆಲಸಗಳಲ್ಲಿಯೂ ಕೂಡ ಮೂರು ವರ್ಷ ಸಡಿಲ ಮಾಡಿ ಈ ಒಂದು ಆದೇಶವನ್ನು ಮಾಡಲಾಗಿದೆ. ಎಲ್ಲ ಪ್ರವರ್ಗಗಳಿಗೆ ಸೇರಿದಂಥ ಅಭ್ಯರ್ಥಿಗಳಿಗೆ ಇದು ಅನ್ವಯ ಆಗ್ತಾ ಇದೆ. ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ನೇರ ನೇಮಕಾತಿಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಹಿಂದೆ ಹೊರಡಿಸಿದಂತಹ ಎರಡು ವರ್ಷಗಳ ಸಡಿಲಿಕೆ ಆದೇಶವನ್ನು ಇದೀಗ ವಾಪಸ್ ಪಡೆದು ಅದನ್ನು ಮೂರು ವರ್ಷಕ್ಕೆ ಹೆಚ್ಚಿಸಿದೆ ಸರ್ಕಾರ.